Hi, welcome to Yoyo Kannada.
Garuda Express, an international courier service.
ಮೊನ್ನೆಯಷ್ಟೇ ಹೊಂಬಾಳೆ ಚಿತ್ರವನ್ನು ನೋಡಿ ಕಿಚ್ಚ ಸುದೀಪ್ ಚಿತ್ರದ ಬಗ್ಗೆ ಹೊಗಳಿಕೆಯನ್ನ ವ್ಯಕ್ತಪಡಿಸಿದ್ರು. ಈಗ ಈ ಚಿತ್ರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಂಸೆಗಳನ್ನ ಪಡಿತಾ ಇದೆ. ಹೌದು, ಬಿಡುಗಡೆಗೂ ಮುನ್ನವೇ hombanna ಚಿತ್ರ 4 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಟ್ರೈಲರ್, ಮೇಕಿಂಗ್, ವಿಶಿಷ್ಟವಾದ ಕಥಾ ಹಂದರದಿಂದ sandalwood ಅಂಗಳದಲ್ಲಿ ಸಾಕಷ್ಟು ಸೌಂಡ್ ಮಾಡ್ತಾ ಇರೋ ಹೊಂಬಾಳೆ ವೆನಿಜುವೆಲಾದಲ್ಲಿ ನಡೆದ 5 ಕಾಂಟಿನೆಂಟ್ಸ್ ಇಂಟರ್ನ್ಯಾಷನಲ್ film ಫೆಸ್ಟಿವಲ್ನಲ್ಲಿ best editing feature film, best drama feature film, original music score feature film, cinematography feature film ಎಂಬ 4 ವಿಭಾಗಗಳಲ್ಲಿ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ಅಷ್ಟೇ ಅಲ್ಲದೆ ಜುಲೈನಲ್ಲಿ ನಡೆಯಲಿರುವ ಮಿಯಾಮಿ ಇಂಡಿಪೆಂಡೆಂಟ್ ಚಿತ್ರೋತ್ಸವಕ್ಕೆ ಕೂಡ ಆಯ್ಕೆಯಾಗಿದೆ. ಮಲೆನಾಡಿನ ಪ್ರಾಕೃತಿಕ ನಿಸರ್ಗ ಸಿರಿಯಲ್ಲಿ, ನಿಸರ್ಗದ ಮಡಿಲಲ್ಲಿ ಜೀವನ ನಡೆಸೋರ ಸ್ಥಿತಿಗತಿಗಳು ಹಾಗೆ ಕಾಡನ್ನು ಉಳಿಸುವ ಕಥೆಯನ್ನು ಸಿನಿಮಾ ಒಳಗೊಂಡಿದೆ. ಸುಚೇಂದ್ರ ಪ್ರಸಾದ್, ದತ್ತಣ್ಣ, ನೀನಾಸಂ, ಅಶ್ವಥ್ ಸೇರಿದಂತೆ ಹಲವರು ಅಭಿನಯಿಸಿದ್ದಾರೆ. ರಕ್ಷಿತ್ ತೀರ್ಥಹಳ್ಳಿಯವರ ನಿರ್ದೇಶನ, ವಿನು ಮನಸ್ಸು ಸಂಗೀತ, ಸಂಚಲನ ಮೂವೀಸ್ ಚಿತ್ರವನ್ನು ನಿರ್ಮಿಸಿದೆ. hombanna ಚಿತ್ರ ಜುಲೈ 7ಕ್ಕೆ ಬಿಡುಗಡೆ ಆಗ್ತಾ ಇದೆ. ಹುಟ್ಟಾನೆ ಭೂಮಿಗೆ ಯಾರು ಬೇಲಿ ಹಾಕೊಂಡು ಹುಟ್ಟಲ್ಲ ಎಂಬ ಆಕರ್ಷಕ ಕ್ಯಾಪ್ಷನ್ನಿಂದ ಚಿತ್ರದ ಬಗ್ಗೆ ಇನ್ನಷ್ಟು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.